ಸ್ನೇಹಿತರೆ ಎಲ್ರಿಗೂ ನಮಸ್ತೆ. ಅಂದಾಗೆ ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ನಾಳೆ ರಂಜಾನ್ ಕೂಡ ಇದೆ. ನನ್ನೆಲ್ಲ ವೀಕ್ಷಕ ಬಂದವರಿಗೆ ಯುಗಾದಿ ಮತ್ತು ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬಂಧುಗಳೇ, ಇವತ್ತು ಮಾರ್ಕೆಟ್ ನೋಡ್ರಿ ಎಷ್ಟು ಕಟ್ಟೆ. ಇವತ್ತು ಸ್ವಲ್ಪ 5:30 6 ಗಂಟೆಗೆ ಆರಂಭ ಆಗಿದೆ. ಹಸುಗಳ ಸಂಖ್ಯೆ ಕಡಿಮೆ ಬಂದಿದೆ. ಈ ನಿಟ್ಟಿನಲ್ಲಿ ಹೆಂಗಿದೆ ರೇಟು ಏನು ಇವೆಲ್ಲ ನಾನು ತೋರಿಸ್ತೀನಿ, ಬಂದ್ಬಿಡಿ. ಮಧ್ಯಾಹ್ನ 12:30 ಅನ್ನೋಷ್ಟಕ್ಕೆ ಇವತ್ತು 11, 11:30ಗೆ ಮುಗಿಬಹುದು ಸಂತೆ ಇವತ್ತು. ಬನ್ನಿ, ವಿಡಿಯೋ ಆರಂಭ ಮಾಡ್ಬಿಡೋಣ. ತುಂಬಾ ಚಂದ ಐತಿ. ಎಷ್ಟಕ್ಕೆ ಆಯ್ತು ಏನು ಗೊತ್ತಾಗ್ಲಿಲ್ಲ.
55.
ಬಾ ಬಾ ಬಾ, ಪರವಾಗಿಲ್ಲ ಬಿಡ್ರಿ. ಸ್ನೇಹಿತರೆ, ಇಲ್ಲಿ ಏನಿದೆ 55,000ಕ್ಕೆ ಆಗಿರತಕ್ಕಂತ ಜರ್ಸಿ ಇದೆ, ರೆಡೇನು ತುಂಬಾ ಚೆನ್ನಾಗಿದೆ. ಅಣ್ಣವ್ರು ಇದಾರೆ, ನಾನು ಅವ್ರು ತೋರಿಸ್ತೀನಿ. ಇಲ್ಲಿ ಫಸ್ಟ್ ನೀವು ಹಸು ನೋಡ್ರಿ ಹೇಗಿದೆ ಅಂತ, ಎಷ್ಟು ಚಂದ ಇದೆ. ಹೆವಿ ಲೋಡ್ ತುಂಬಾ ಚೆನ್ನಾಗಿದೆ. ಈ ತರ ಇದ್ದಾಗ ಆರಾಮಾಗಿ ನಮ್ಮ ಕೊಟ್ಟಿಗೆಗೆ ಸೆಟ್ ಆಗುವಂತ ಹಸು, ಎಲ್ ಬೇಕಾದ್ರೂ ಮೇಯಿಸ್ಕೊಂಡ್ ಬರೋ ಜರ್ಸಿ. ಸೌಕರ್ಯ ಬಿಚ್ಕೊಂತೀರಂಗೆ ನೋಡೋಣ. ಚಂದ ಇದೆ. 55ಕ್ಕೆ ಇವಾಗ ಏನ್ ಸಿಗುತ್ತೆ? ಒಂದೊಳ್ಳೆ ರೆಡೆನ್ HF ಒಂದು ಜರ್ಸಿ ಸಿಕ್ತು ಅಂದ್ರೆ ಅದೇ ಅದೃಷ್ಟ ನೋಡ್ರಿ. ಸೌಕರ್ಯ ಹೆಂಗೆ ತೋರಿಸ್ತಾರೆ ನೋಡು, ತೊಡೆ ನೋಡು, ಸಖತ್ತಾಗ್ಬಿಟ್ಟಿದೆ. ಹೋಗಿ ದೃಷ್ಟಿ ತೆಗಿಬೇಕು ಮನೆಗೆ ಹೋಗಿ.
ಚಿನ್ನೆ ಚಿನ್ನೆ ಹಾಕೋದು.
ಹೌದು, ನಮ್ಮ ಯಜಮಾನ್ರ ಹತ್ರ. ಹ್ಮ್ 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 ಸರಿ ಯಜಮಾನ್, ಹಂಗೆ ಯಜಮಾನ್ರ ಜರ್ಸಿಗೆ ಏನ್ ರೇಟ್ ಆಯ್ತು ಅಂದ್ರೆ ಅದು 55.
ಇದು 55,000.
ಅದು ಎಷ್ಟನೇ ಸೂಲ್ ಇದೆ?
ಇದು ಎರಡನೇದ್ರಿ.
ಎರಡನೇದ ಗಬ್ಬ ಐತಲ್ಲ, ಭಾರಿ ಚಂದ ಇದೆ.
ಹೌದು, ಹಾಂ, ಗಬ್ಬ ಐತಿ.
ಹಲ್ಲು ಹಲ್ಲು ಮಾಡೈತೆ?
ನಾಲ್ಕಲ್ಲ ಐತಿ, ನಾಲ್ಕಲ್ಲ.
ನಾಲ್ಕಲ್ಲ. ಓಕೆ, ಯಾವ ಊರಿಗೆ ಹೋಗತ್ತಿದು?
ಇದು
ಲೋಕಾಪುರ ತಾಂಡ. ಎಲ್ಲಿ ಬರುತ್ತೆ ಲೋಕಾಪುರ?
ತಂಡ ದೇವ್ರ.
ಹಾ ಹಾ, ದೇವ್ರ ಗುಡ್ಡ ಆ ಕಡೆ ನೋಡ್ರಿ. ಇಲ್ಲ ಅಣ್ಣವ್ರು ಇರೋದು ರಾಣೇಬೆನ್ನೂರು ತಾಲೂಕಾ. ಒಳ್ಳೇದಾಗ್ಲಿ ಸರ್, ಯುಗಾದಿಗೆ ಒಳ್ಳೆ ಹಸುನೆ ಹೋಗ್ಬರ್ರಿ. ಆಲ್ the best, ಚೆನ್ನಾಗಾಗ್ಲಿ. ನಮ್ಮ ಅಣ್ಣವ್ರ ಹತ್ರ ಇನ್ನೊಂದು 2 HF ಇದಾವೆ. ರೇಟ್ ಕೇಳೋಣ ಹೆಂಗಿದಾವೆ ಏನು ಅಂತ. ಮೊದಲನೇದಾಗಿ ಇದನ್ನ ತೋರಿಸ್ತಾ ಇದೀನಿ. ಅಣ್ಣ, ಇದು ಫಸ್ಟ್ ಒನ್ HF ಏನ್ ಹೇಳ್ತೀರಿ ರೇಟ್ ಇದಕ್ಕೆ?
ಇದಕ್ಕೆ 55.
ಹಾ, 55 ಹೇಳ್ತಾ ಇದ್ರೆ, 55,000 HF. ಏನ್ ಎಷ್ಟನೇ ಸೂಲ್ ಅಣ್ಣ ಇದು?
ಎರಡನೇ ಕಡೆ.
ಗಬ್ಬನಾ? ಓಕೆ ಓಕೆ, ಗಬ್ಬ 2 ಎಕರ. ಹಲ್ಲು ಏನ್ ಮಾಡೈತೆ ಅಣ್ಣ?
ಕಡಿಯಲ್ಲ ಕಡಿಯಲ್ಲ.
ಕಡೆ ಹಲ್ಲು. ಓಕೆ, ಒಂದ್ ಹೊತ್ತಿಗೆ ಎಷ್ಟು ಕೊಡೋದು ಅಂದಾಜು ಒಂದು ಹಾಲು?
ಒಂದು ಹೊತ್ತಿಗೆ 8 ಲೀಟ್ರ್.
8 ಲೀಟರ್, ವೆರಿ ಗುಡ್, ಚೆನ್ನಾಗಿದೆ. ಲಾಸ್ಟ್ ಫೈನಲ್ ಅಂತ ಇನ್ನೂ ರೇಟ್ ಬಂದ್ರೆ ಅಣ್ಣ?
55.
50, 55 ಬಂದ್ರೆ ಕೊಡೋದು. ಮಾರ್ಕೆಟಿಗೆ ಹೆಂಗ್ ಅನ್ಸುತ್ತೆ ಇವತ್ತು?
ಹೇಳೋದು 65, ಹೇಳಂಗಿಲ್ಲ ಹಂಗೆ ಕೊಡೋದು ಅಂತ ಹೇಳೋದು.
ಹೇಳೋದು.
ರೊಕ್ಕ ಆಗ್ಬೇಕಲ್ಲ ಪಾಪ ಇನ್ನೊಬ್ರು ತಗೊಳ್ಳೋರು.
ಹೌದು ಅಣ್ಣ, ನಂಬರ್ ಹೇಳ್ಬೇಕು.
ಸುಮ್ ಕೇಳಿ. 96 11 64 55
ಹಾ ಹಾ ಓಕೆ.
ಓಕೆ, thanks ಅಣ್ಣ, thank you so much. ಚೆನ್ನಾಗಾಗ್ಲಿ ವ್ಯಾಪಾರ, ಬೇಗ ಆಗ್ಲಿ, ಹಬ್ಬನೂ ಚೆನ್ನಾಗಾಗ್ಲಿ ಇವತ್ತು ಮನೆಗೆ. ಏನ್ ಯಜಮಾನ್ರೆ, ಆರಾಮ?
ಹಾ, ಆರಾಮದೇವಿ.
ಓಕೆ, ನೋಡ್ತಾ ಇದೀರಿ ಮಾರ್ಕೆಟ್ ಹೆಂಗೈತಿ ಇವತ್ತು?
ಇವತ್ತು ತಂಡ ಐತ್ರಿ.
ಸ್ವಲ್ಪ ಥಂಡ ಐತಿ, ಸ್ವಲ್ಪ ಗಿರಾಕಿಲ್ಲ, ಹಬ್ಬ ಅಲ್ಲ, ಹಬ್ಬ ಮಾಡಿದ್ರೆ ಜನ ಹಬ್ಬ ಮಾಡ್ಲಿ.
ತಂಡ. ಹಾ.
ಜರ್ಸಿ ಇದೆ ಸ್ನೇಹಿತರೆ, ತುಂಬಾ ಚೆನ್ನಾಗೈತಿ,
ಅಲ್ಲಿ ಟಿವಿ ಬರ್ತೈತಿ. ಬಾಳ ಹಿಡ್ದೈತ್ರಿ.
ಚಂದ ಐತಿ.
ಹಾ. ಹಸು ಚಂದ ಐತಿ.
ಚಂದ ಐತಿ, ಚಂದ ಐತಿ.
ಹಾ, ಹಸು ಚಂದ ಐತ್ರಿ. ಮಾಲಕ್ರ ಅವ್ರಿ, ಹಸ್ರು ತಗೊಳ್ರಿ.
ಮಾಲಕ್ರ ಹಸಿರು ಟವರ್ ಮಾಲಕ್ರು ಇದಾರೆ ನಮ್ ರೈತರದು ಇದು.
ಹಾ, ಮಾಲಕ್ರ ಅವ್ರ.
ಹೋಗೋಣ, ಕುತೋಣ, ಮಾತಾಡೋಣ.
65 ಹೇಳ್ತಾವ.
ಯಜಮಾನ್ರೆ, ಇಲ್ಲಿ ನೋಡ್ರಿ, ನಾ ಕಾಣ್ತಾ ಇದ್ದೀನಿ.
ನೋಡ್ರಿ. ಹಾ ಹಾ, ಕಾಣ್ತದೆ.
ಆಮೇಲೆ ಅಲ್ಲಿ ಜರ್ಸಿ ಐತಲ್ಲ, ಜರ್ಸಿ ಎಷ್ಟು ಕೇಳ್ತಾ ಇದ್ರಿ ರೇಟ್?
ಹ್ಞೂ. ಈಗ 40 35 ಕೇಳ್ತಾರೆ.
ಹೌದಾ? ಎಷ್ಟನೇ ಸೂಲ್ ಅದು?
ಎರಡನೇದು.
ಎರಡನೇದ? ಕರ ಇಳ್ದೈತಿ. ಗಂಡ ಹೆಣ್ಗರ?
ಹೊಡಿತಾರೆ.
ಹೋರಿಕರ. ಓಕೆ, ಈಗ ಹಾಲ್ ಏನ್ ಹಾಲು ಇರ್ಬೋದು ಕೊಡೋದ?
3 ಲೀಟ್ರ್ 4 ಲೀಟ್ರ್.
ಓಕೆ, ಆಮೇಲೆ ಕರೆಕ್ಟ್ ಹೇಳ್ಬಿಡ್ರಿ, ಇಷ್ಟು ರೇಟಿಗೆ ಬಂದಾಗ ಕೊಡ್ತೀನಿ ಅಂತ ಹೇಳ್ಬಿಡ್ರಿ ನೋಡ್ರಿ.
40 45 ಸಾವಿರ ಬಂದು ಕೊಡ್ತಾರೆ.
40-45 ಸಾವಿರ ಬಂದ್ರೆ ರೈತರು ಕೊಟ್ಬಿಡ್ತಾರೆ. ಜರ್ಸಿ ಚೆನ್ನಾಗಿದೆ, ಏನೋ ಒಳ್ಳೇದಾಗ್ಲಿ. ಅಂದಾಗೆ ಫೋನ್ ನಂಬರ್ ಏನಾದ್ರು ಕೊಡ್ತೀರಾ ನಿಮ್ದು?
ಹಾ, ಕೊಡ್ತಾರೆ.
ಹೇಳ್ರಿ, ನಂಬರ್ ಹೇಳ್ರಿ.
ನಿಂದೈತೆ.
ಹೇಳ್ರಿ ಯಾರಾದ್ರೂ ಒಬ್ರು.
95 38 61 44 44 91.
95 38 61 ಎಷ್ಟ? 44 91. ಯಾವೂರು ಯಜಮಾನ್?
ರಾಣಿಬೆನ್ನೂರು.
ರಾಣೆಬೆನ್ನೂರ್ನವ್ರು. ಓಕೆ, ನಮ್ಮ ಯಜಮಾನ್ರುಗಳು ಇಬ್ರು ಇದಾರೆ, ಎರಡು ಸಖತ್ತಾಗಿದ್ರೆ ಹಳೇ ಜೋಡಿಗಳು ಕಾಣುತ್ತೆ. ಒಳ್ಳೇದಾಗ್ಲಿ ಎಲ್ರಿಗೂ. ಬರೋಣ, ಹಬ್ಬ ಚೆನ್ನಾಗ್ ಆಗ್ತೈತಾ?
ನೋಡಿ. ಹಾ, ಆಗ್ತದೆ.
ಆರಾಮಿದ್ರಿ? ಏ ಸರ್ಕಾರ, ತುಂಬಾ ದಿನ ಆಯ್ತು ಮಾತಾಡ್ಸಿ.
ಹೇಳ್ಕೊ ಹೇಳ್ಕೊ.
ಸಾಹಿವಾಲು ಮತ್ತೆ ಗಿಲ್ಲಿಗೆ ಮಿಕ್ಸ್ ಆಗಿರ್ತಕ್ಕಂತ ಒಂದು ಬ್ರೀಡ್ ಇಲ್ಲಿ ತುಂಬಾ ಚಂದ ಇದೆ. ಅಣ್ಣವ್ರು ಹಿಡ್ಕೊಂಡು ನಿಂತಿದಾರಲ್ಲ ಅಲ್ಲಿ. ಇಲ್ಲಿ ನೋಡ್ರಿ, ಔಟ್ಲುಕ್ ನಿಮ್ಗೆ ತೋರಿಸ್ತಾ ಇದೀನಿ ನಾನು, ಬ್ಯಾಕ್ ಸೈಡ್ ತೋರಿಸ್ತೀನಿ ಒಂದ್ ನಿಮಿಷ. ಹೆಂಗೈತೆ ನೋಡ್ರಿ ಇಲ್ಲಿ. ಸಾಹಿವಾಲು ಗಿರ್ರು A2 ಹಾಲು ಅಂತೀರಲ್ಲ, ಬಟ್ ನನಗೆ ಇದು A2 ಹಾಲು ಸಿಗುತ್ತೆ, ಹಂಪು ಕಡಿಮೆ ಇದೆ, A2 ಹಾಲು ಸಿಗುತ್ತೆ ಅನ್ನೋದು ನನ್ ಡೌಟ್ ಇದೆ. ಮನೆಗೆ ಹೋದ್ಮೇಲೆ ದೃಷ್ಟಿ ತೆಗಿಬೇಕು ಹಂಗಿದೆ ಅಲ್ಲ.
12 ಲೀಟರ್ ಹಾಲು.
ಹೆಣ್ಗರಣ ಹೆಣ್ಗರನ ಇದು?
ಗಂಡುಗರ.
ಗಂಡ್ಗರ. ಎಷ್ಟ್ ಲೀಟರ್ ಹಾಲು ಐತಿ?
12.
12 ಲೀಟರ್ ಒಂದ್ ದಿನಕ್ಕೆ, ಒಂದ್ ಹೊತ್ತಿಗ?
ಹಾ, ಒಂದ್ ಹೊತ್ತಿಗೆ.
ಹಾ ಹಾ ಹಾ, ಯಾಕಂದ್ರೆ ತೊಡೆ ತುಂಬಾ ಜೋರ್ ಐತಲ್ಲ. ಎಷ್ಟನೇ ಸೂಲಣ್ಣ ಇದು?
ಎರಡನೇ ಕರ.
ಎರಡನೇ ಕರ. ಈಗ ಗಬ್ಬನ?
ಅಲ್ಲ, ಕರ ಹಾಕಿದೆಯಲ್ಲ.
ಸಾರಿ ಸಾರಿ ಸಾರಿ, ನಾನು ನೋಡ್ಕರ. ಹಾ, ಬಾಯಿಗೆ ಬಂದ್ಬಿಡ್ತೈತೆ ಅದು ಗಬ್ಬನ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಮಾತಾಡ್ತಾ. ಚೆನ್ನಾಗಿದೆ. ಹಾ ಹೌದು. ಎಷ್ಟ್ ಲೀಟರ್ ಸರ್ ಇದು? ಎಷ್ಟು ಹೇಳ್ತಾ ಇದೀರಿ ರೇಟ್?
95 ಹೇಳವಂತ.
95 ಹೇಳ್ತಾ ಇದೀರಿ. ಲಾಸ್ಟ್ ಫೈನಲ್ ಬಂದ್ರೆ ಏನ್ ಬಿಟ್ಟು ಕೊಡ್ತೀರಿ?
85 ಬಂದು ಬಿಡುತ್ತೆ.
80. ಅಂದ್ರೆ ಈ ತರ ನಾನು ನೋಡಿಲ್ಲ, ತುಂಬಾ ಅಪರೂಪ. ಇಷ್ಟೊಂದು ಉದ್ದ ಲೆಂತಿ ತಲೆ ಗಿಲೆ ನೋಡಿದ್ರೆ. A1 fat ನೋಡ್ರಿ, ಹಿಂಗೆ A1 fat.
ಈ ತರ ಬಂದಾಗ ಡಿಮ್ಯಾಂಡ್ ಜಾಸ್ತಿನೇ, ಯಾಕಂದ್ರೆ ಬರೋದೇ ಕಡಿಮೆ, ಹಿಂಗಾಗಿ ಡಿಮ್ಯಾಂಡ್ ಜಾಸ್ತಿನೇ. ಅಣ್ಣ, ಈಗ ನಂಗೆ ನಂಬರ್ ಬೇಕು ನಿಂದು. ಸೌಕರ್ ಇವರೇ ನೋಡ್ರಿ, ಹಿಡ್ಕೊಂಡ್ ನಿಂತಿದಾರಲ್ಲಪ್ಪ, ಸಾಯಿಬಲ್ಲು ಗಿರ್ ಮಿಕ್ಸ್. ನಂಬರ್ ಕೇಳ್ತೀನಿ ಬಾಸ್, ಹೇಳ್ಬಿಡಿ ನಂಬರ್.
8971777851.
8971777851. ಯಾವ ಊರು ಅಣ್ಣವ್ರದು?
Chikkavan Shiva sir, Hangal taluk.
ಓ, ಹಾನ್ಗಲ್ನವ್ರ ನೀವು? ಗಂಗೂಬಾಯಿ ಹಾನಗಲ್ ಕಡೆದು. ಇಲ್ಲೊಂದು ಹಲೋ ಬ್ಲಾಕ್ ಇದೆ ಅಲ್ವಾ, ಇದು ಕಡಿಮೆ ರೇಟಿಗಿದೆ. ಏನ್ ರೇಟಿಗಿದೆ? ಒಂದ್ ನಿಮಿಷ, ಒಂದ್ ನಿಮಿಷ. ಶಬಾಷ್, ನರಗಳೆಲ್ಲ ಚಂದ ಕಾಣ್ತಾ ಇದೆ. ಇವೆಲ್ಲ ಮತ್ತೆ ಮನೆಗೆ ಹೋಗಿ ನೀವು ರೆಡಿ ಮಾಡ್ಕೋಬೇಕು. ಕಡಿಮೆ ರೇಟಿನ ಹಸುಗಳು ಅಂದ್ರೆ ಸ್ವಲ್ಪ ಹಂಗೆ ಹಿಂಗೆ ನೀವು ಮನೆಗೆ ಹೋಗಿ ಮತ್ತೆ ರೆಡಿ ಮಾಡ್ಕೋಬೇಕು. ಮತ್ತೆ ಸರ್, ಏನ್ ರೇಟ್ ಹೇಳ್ತಿದ್ದೀರಿ ಸರ್?
ಅಣ್ಣ, ಇದಕ್ಕೆ 42 ಹೇಳಿದೀನಿ.
42 ಹೇಳ್ತಿದ್ರಿ, ಸ್ವಲ್ಪ ಕಡಿಮೆ ಹೇಳ್ರಿ ಮರೆ. ನೋಡಿ ನೀವು
ಹೆಚ್ಚು ಕಮ್ಮಿ ಕೊಡೋಣ.
ನನ್ನ ಕರೆಕ್ಟ್ ರೇಟ್ ಹೇಳ.
ಹಾ, ಹೇಳಿ.
ಒಂದು 25ರಿಂದ 30ರ ಒಳಗೆ ಆಗಲ್ಲ.
30ರ ಮ್ಯಾಲ ಆದ್ರೆ ಕೊಡು.
30ರ ಮೇಲಾದ್ರೆ ಆಗುತ್ತಾ? ಇದು ನೋಡಿ ವ್ಯಾಪಾರ ಅಂದ್ರೆ. ಎಷ್ಟನೇ ಸೂಲ್ ಅದು?
ಅಣ್ಣ, ಇದು ಈಗ ಇಳಿದ್ರೆ ಮೂರನೇ ಸೂಲು.
ಗಬ್ಬನ ಈಗ?
ಹಾ.
ಹಾಲು ಏನ್ ಭರವಸೆ ಇರ್ಬೋದು?
ಹಾಲು ಒಂದು 5-6 ಬರುತ್ತೆ.
ಓಕೆ, ಹಂಗೆ ನಂಬರ್ ಹೇಳ್ಬಿಡು ಬಾಸ್.
99 808 32 001.
ಹಾ. ಓಕೆ. ಓಕೆ. ಓಕೆ, ಯಾವ ಊರು?
ಅಣ್ಣ, ನಮ್ದು ಹರಿಹರ.
ಹರಿಹರ, ದಾವಣಗೆರೆ ಹರಿಹರ. ಓಕೆ ಬಾಸ್, ಒಳ್ಳೇದಾಗ್ಲಿ. Happy Ramzan, all the best, Eid Mubarak. ತುಂಬಾನೇ ತುಂಬಾನೇ ಹಸುಗಳು ಕಡಿಮೆ ಇದೆ ಸಂಖ್ಯೆ. ಇಲ್ಲಿ ನೋಡ್ರಿ, ಅದು ರೆಡ್ ಎನ್ HF ಚೆನ್ನಾಗಿದೆ. ಪ್ಯಾಟೆಲಿ ಇವತ್ತು ಜನ ಇಲ್ಲ, ಬಟ್ ಅಂದಾಗ ಏನೇ ಆಗ್ಲಿ ಒಂದು ಎರಡು ಮಾತ್ರ ಟಾಪ್ ಕ್ವಾಲಿಟಿ ಹಸು ಇಲ್ಲಿ ನಮ್ ಸಾಹೇಬ್ರ ಹತ್ರ ಇದೆ. ಆ ಕಡೆ ಒಂದಿದ್ಯಾ? ಓಕೆ ಓಕೆ, ಅದು ನೋಡ್ದೆ. ಇದೇನ್ ರೇಟ್ ಹೇಳ್ತೀರಿ ತನಿಷ್ ಸರ್? ಏನ್ ರೇಟ್ ಹೇಳ್ತೀರಿ?
ಇದಕ್ಕೆ 65 ಹೇಳತ್ತೆ.
65.
ಹಾ.
ಓಕೆ, ಏನ್ ಎಷ್ಟನೇ ಸೂಲ್ ಇದು?
ಎರಡನೇ ಸೂಲು, ಆರಲ್ಲಿದೆ.
ಹಾ ಹಾ, ಈಗ ಗಬ್ಬ ಅಲ್ಲ?
ಹಾ, ಗಬ್ಬ.
Okay, final rate?
Final ಒಂದ್ 60 ಒಳಗ್ ಬಂದ ಬಿಡೋದು.
ಓಕೆ, ಇನ್ನೊಂದಿದೆ ನಿಮ್ಮ ಹತ್ರ ಜರ್ಸಿ?
ಇನ್ನ ಮೂರಿದೆ.
ಇನ್ನು ಮೂರಿದೆ. ಇದೆ ಜರ್ಸಿ ಇದೆ ಎಲ್ಲ ಕಡೆ. ಚೆನ್ನಾಗಿದೆ, ಜರ್ಸಿ ಕೂಡ ತುಂಬಾ ಚೆನ್ನಾಗಿದೆ. ನೋಡಿ, ಜರ್ಸಿನೂ ಕೂಡ. ಏನ್ ರೇಟ್ ಹೇಳ್ತೀರಿ ಜರ್ಸಿಗೆ? ಕೊಡ್ಬೋದಣ್ಣ, ಚೆನ್ನಾಗಿದೆ ಅಂದ್ರೆ ಸಖತ್ ಹೆವಿ ಐತಿ.
7 ಲೀಟರ್ ಇದೆ.
7 ಲೀಟರ್ ಇದೆಯಲ್ಲ, ತುಂಬಾನೇ ಹೆವಿ ಇದೆ, ಉದ್ದ ಇದೆ. ಒಂದು 60 ಹತ್ರ ಇದೆ, 55 ಎಷ್ಟು ಹೆಚ್ಚು ಕಡಿಮೆ ನಾವು ಕೇಳ್ಕೊಂಡ್ರೆ ಕೊಡ್ಬೋದು ಅಂತ. ಎಷ್ಟನೇ ಸೂಲ್ ಸರ್ ಇದು?
ಇದು ಎರಡನೇ ಸೂಲು.
ಎರಡನೇ ಸೂಲು.
ತನ್ವೀರ್ ಸರ್, ಹಂಗೆ ನಿಮ್ಮ ನಂಬರ್ ಹೇಳ್ಬಿಡಿ.
81 47 09 63 86.
81 47 09 63 86. ಇದು ತನ್ವೀರ್ ಸರ್ ಹತ್ರ ಇರುವಂತ ಅಡ್ರೆಸ್. ಆಮೇಲೆ ಇನ್ನೊಂದು ಈ ಕಡೆ ಇದೆ, ಇದನ್ನ ಸ್ವಲ್ಪ ಹಂಗೆ ನೋಟ್ ಮಾಡ್ಕೊಂತೀನಿ. ಅವ್ರದ್ದು ಇದು ಕೂಡ HF ಅಲ್ಲಿ ಇದೆ. ಸಾಹುಕಾರ ಹೇಳ್ತೀರಿ ನೀವೇ ರೇಟ್ ಏನ್ ಹೇಳ್ತಾ ಇದೀರಿ?
ಇದಕ್ಕ 55.
55 ಹೇಳ್ತಿದ್ರಿ. ಎಷ್ಟನೇ ಸೂಲ್ ಇದು?
ಈ ಎರಡನೇ ಸಲ.
ಎರಡನೇ ಸೂಲ್ ಗಬ್ಬನ ಈಗ. ಎಷ್ಟನೇ ಹಲ್ಲಲ್ಲಿ ಐತಿ ಇದು?
ನಾಲ್ಕಲ್ಲ.
ನಾಲ್ಕಲ್ಲ. ಓಕೆ ಓಕೆ. ಲಾಸ್ಟ್ ಬಂದ್ರೆ ಏನ್ ಫೈನಲ್ ಬಿಟ್ಕೊಡ್ಬೋದು?
ಏನ್ರಿ 50ರ ಮ್ಯಾಗ.
50ರ ಮೇಲೆ. ಮತ್ತೇನಪ್ಪ ಆರಾಮ? HF ಲೋಲೋ ಬ್ಲಾಕ್ ಇದೆ ಸ್ನೇಹಿತರೆ. ಇದು ನೋಡ್ರಿ ಮಾರ್ಕೆಟ್ ಇವತ್ತು. ಈ ಕಡೆ ಒಂದು ಜರ್ಮನ್ ಬ್ರೀಡ್ ಇದೆ. ಫಸ್ಟ್ ಇಲ್ಲ ಹಾಲೋ ಬ್ಲಾಕ್ ಒಂದು ಮಾತಾಡ್ಕೊಂತ ಮೋಸ್ಟ್ಲಿ ಕಡಿಮೆ ರೇಟಿಗೆ ಸಿಗ್ಬೋದು ನಮ್ಗೆ, ಕೇಳ್ಬಿಡೋಣ. ಫುಲ್ ಬ್ಲಾಕ್ ನಿಪ್ಪಲ್ಸ್, ಎಮ್ಮಿ ಇದ್ದಂಗೆ ಐತಿ. ತಲೆ ಮಾತ್ರ ಹೆವಿ ಐತಿ. ಕರ ಇಳ್ದಿರೋದ್ ಇದ್ರದೇನೋ ಗೊತ್ತಿಲ್ಲ, ಕನ್ಫರ್ಮೇಶನ್ ಕೇಳೋಣ. ತಲೆ ಮಾತ್ರ ಪಕ್ಕಾ ಐತಿ. ಪಾಪ ಬಿಸ್ಲಿಗೆ ನಿಂತೈತಲ್ಲ, ಆಮ್ತೈತದು. ಏನಪ್ಪಾ ಆರಾಮನ? ಚೆನ್ನಾಗಿತ್ತು ಇದು ಹಾಲೋ ಬ್ಲಾಕ್ ವೈಟ್ ಪ್ಯಾಚಸ್ ಕರ ಅದ್ರದ್ದೇನು ಎಳ್ದಿರೋದು. ಹ್ಮ್ ಹ್ಮ್ HF ಏನ್ ಹೇಳ್ತೀಪ್ಪ ರೇಟ್?
65.
65. ನಮ್ ಹಿಂದೆಗಡೆ ಏನ್ ನಿಂತಿದೆ ಅದಕ್ಕಿರುವಂತ ಒಂದು 65 ಹೇಳ್ತಾರೆ. ಎಷ್ಟನೇ ಸೂಲ್ ಐತಮ್ಮ?
ಎರಡನೇ ಸಲ.
ಎರಡನೇ ಸೂಲ್. ಈಗ ಗಬ್ಬನ?
ಇದು ಕರ ಆಗೈತೆ, 9 ದಿವಸ ಆಯ್ತು.
ಸರಿ, ಕರ ಎಳ್ದೈತಿ. ನನ್ಗೆ ಇವತ್ತು ಯಾಕೋ ಇದೇ ಇಲ್ಲ. ಓಕೆ, ಕರ 9 ದಿವಸ ಆಗಿತ್ತು ಅಂತ ಹೇಳಿದ್ರು. ಗಂಡ ಹೆಣ್ಗರನ?
ಗಂಡು.
ಗಂಡಗರ. ಓಕೆ, HF ಇದೆ ಸ್ನೇಹಿತರೆ. ಎಷ್ಟು ಲೀಟರ್ ಹಾಲು ಕೊಡ್ಬೋದು ಅದು?
ಇದು 9 ಲೀಟರ್ ಐತೆ.
9 ಲೀಟರ್ ಇದೆ ಒನ್ ಟೈಮಿಗೆ. Very nice. ಅಂದ್ರೆ ಒಂದ್ ದಿನಕ್ಕೆ ಒಂದು 18 ಲೀಟರ್ ಹೋಗ್ಲಿ, 15 ಲೀಟರ್ ಲೆಕ್ಕ ಅಂತ ಹೇಳಿದ್ರೆ. ಲಾಸ್ಟ್ ಫೈನಲ್ ರೇಟ್ ಏನ್ ಮಾಡ್ಕೊಟ್ಬಿಡ್ತೀರಿ?
ಅದು 60 ಬಂದ್ರೆ ಕೊಡ್ತೀವಿ.
60, 60. ಈಗ ನಿಮ್ಮ ನಂಬರ್ ಬೇಕು ಗೆಳೆಯ, ಕೊಟ್ಬಿಡು.
87 46 09 76 09.
87 46 09 76 09. ಹಿಂದಗಡೆ ಏನ್ ನಿಂತಿದೆ ಬ್ಲಾಕ್ HF, ಇದ್ರದ್ದು ನಾವು ರೇಟ್ ಹೇಳಿದ್ದು. Thanks ಅಪ್ಪ, thank you so much. ಏನ್ ನಿನ್ನ ಹೆಸರು?
ಅಲ್ತಾಫ್.
ಹ್ಯಾಪಿ ಯುಗಾದಿ. ಅಂದ್ರೆ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ ಬಳಗ ಯೋಗೀಶ್ ಅಂತೇಳಿ.
ಯೋಗೀಶ್.
ಯಾವ ಊರು ಅಣ್ಣರು? ದಾವಣಗೆರೆ. ನಮ್ಮ ದಾವಣಗೆರೆಯವರು. ನಾನು ಕೂಡ ದಾವಣಗೆರೆನೆ, ಚನ್ನಗಿರಿ ತಾಲೂಕು ನಮ್ದು, ಅಣ್ಣವ್ರದ್ದು ದಾವಣಗೆರೆ. ಅಂದಾಗ ನಮ್ಮ Same district ಇದೀವಿ.
District same.
ಮಾರ್ಕೆಟ್ ಅಲ್ಲಿ ಇದೀವಿ. ಹೆಂಗ ಅನ್ಸುತ್ತೆ ಮಾರ್ಕೆಟ್ ಬ್ರದರ್ ಇವತ್ತು?
ಬಂದಿದ್ದೀವಿ ಇನ್ನು, ಈಗ ಜಸ್ಟ್ ಬಂದ್ವಿ.
ಹೌದಾ?
ಸ್ವಲ್ಪ ಅಡ್ಡಾಡ್ಬೇಕು.
ಏ ನೋಡಿ, ಅಡ್ಡಾಡಿ ಒಳ್ಳೆ ಹಸು ಖರೀದಿ ಮಾಡಿ ಪರಿಶೀಲಿಸ್ಕೊಂಡ್ ತಗೊಳ್ರಿ. ನಾನು ಅದನ್ನೇ ಯಾವಾಗ್ಲೂ ಹೇಳ್ತಿರೋದು. Thank you so much brother. ಇದೇ ಸ್ಥಳ ಗಿರ್ ಕ್ರಾಸ್ ಅಲ್ಲಿ ಇರತಕ್ಕಂತ ಒಂದು ಜರ್ಸಿ ಇದೆ. ಇಲ್ಲಿ ನೋಡ್ರಿ, ಇಲ್ಲಿ ಹಿಂಗ್ ಎಷ್ಟ್ ಚಂದ ಇದೆ, ತುಂಬಾ ಚೆನ್ನಾಗಿದೆ. ಕರು ಅದ್ರದ್ದೇ ಅನ್ಸುತ್ತೆ. ಇವತ್ತು ಕರುಗಳೇ ಬಂದವಲ್ರಿ ತುಂಬಾ. ನೋಡಿ, ನಾಲ್ಕು ನಿಪ್ಪಲ್ ತುಂಬಾ ಸಮವಾಗಿದೆ. ಜರ್ಸಿ ಮತ್ತೆ ಗಿರ್ ಕ್ರಾಸ್ ಆದ್ರೆ ಚಂದ ಇರುತ್ತೆ, ಫ್ಯಾಟ್ ಗೀಟ್ ಎಲ್ಲ. ಏನ್ ರೇಟ್ ಹೇಳ್ತಾರೆ ಕೇಳ ಅಪ್ಪಿ, ಏನ್ ರೇಟ್ ಹೇಳ್ತೀಯ ಅಪ್ಪಾಜಿ ಅದು?
ಇದಕ್ಕ 68 ಹೇಳ್ದೆ.
68 ಹೇಳ್ತೀಯಾ? ನೋಡಿ ಸ್ನೇಹಿತರೆ, ಏನ್ ನಿಂತಿದೆ ಮಧ್ಯೆ ಇದಕ್ಕೆ 62 ಹಲ್ಲ ಇದೆ ಅಂತೆ.
ಎರಡಲ್ಲ ಅಂತ.
ಈಗ ಕರು ಹಾಕಿದೆಯಲ್ಲ, ಹೆಣ್ಗರುನ ಗಂಡ್ಗರುನ?
ಗಂಡ್ಗರು.
ಓಕೆ, ಹಾಲು ಎಷ್ಟು ಅಂದ್ರೆ ಒಂದು ಆರು ಓಕೆ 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 6 ಲೀಟರ್ ಇದೆ ಅಂದ್ರೆ ಒಂದ್ ತಿಂಗಳಾದ್ಮೇಲೆ ಜಾಸ್ತಿ ಆಗ್ಬೋದು ಹಾಲು.
ಹಾಲು ಈಗ 6-6 ಲೀಟರ್ ಐತೆ, ಗುರುವಾರ ದಿವ್ಸ ಐತೈತಿ. ಹಾ, ಏ ಜಾಸ್ತಿ ಆಗತ್ತೆ. ವಾರ ಹತ್ತಿ ಸಣ್ಣ ತಿಂಗಳಲ್ಲ, ಒಂದು 10 15 ದಿವ್ಸ.
ಓಕೆ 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 ಫೈನಲ್ rate ಏನ್ ಬರ್ಬೋದಮ್ಮ?
ಒಂದು 58 ಬಂದ್ರೆ ಬಿಡೋದು.
ಬಿಟ್ಬಿಡ್ತಿದ್ದೆ. ಓಕೆ, ನಿನ್ ನಂಬರ್ ಕೊಡ್ತೀನಾ?
70 19 50 44 48.
Okay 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 thank you ಚಿನ್ನ, thank you ಬಂಗಾರ, thank you so much. Happy Ugadi.
Thank you.
ಯಾವ್ದು ಬರ್ತಪ್ಪ? ಹಳ್ಳಿಕಾರ ಕಿಲಾರಿನಾ?
Killer killer.
ಕಿಲಾರಿ ಕಿಲಾರಿ ಇದೆ, ಯಾಕಂದ್ರೆ ಹಳ್ಳಿಕಾರಂಗ್ ಬರಲ್ಲ. ಕಿಲಾರಿ ಹಾಲಿಂದು ಗಬ್ಬನ ಈಗ? ಓಕೆ, ಇದು ಗಬ್ಬದಲ್ಲಿದೆ ಅಲ್ರಿ, ಹಿಂಗಿದೆ, ಚೆನ್ನಾಗಿದೆ, ಲೆಂತಿ ಹೆವಿ ಎಲ್ಲ. ಹಂಗೆ ಸ್ವಲ್ಪ ಮುಂದಕ್ಕೆ. ಕಿಲಾರಿ, ಕಿಲಾಡಿ ಅಲ್ಲ, ಕಿಲಾರಿ. ನಮ್ಮ ಮಹಾರಾಷ್ಟ್ರ ಇವೆಲ್ಲ ಬಿಲಾಂಗ್ಸ್ ಮಾಡ್ತವೆ, ಅದು ನಮ್ಮ ಕರ್ನಾಟಕದಲ್ಲೂ ಸುಮಾರು ಸಿಗ್ತವೆ ಕಿಲಾರಿ. ಸೌಕರ್ ತಡಿ, ಅಲ್ಲೇ ಇರ್ಲಿ ತಡಿ. ಸೌಕರ್ ಏನ್ ಹೇಳ್ತೀರಿ ರೇಟ್?
ಅದಕ್ಕೆ 45 ಹೇಳ್ತಾರೆ.
45. ಓಕೆ, ಈಗ ಎಷ್ಟನೇ ಸೂಲ್ ಇದೆ?
ನಾಲ್ಕನೇ.
ಕರ ಹಾಕಕ್ ನಾಲ್ಕು ಎಷ್ಟು ದಿನ ಕಾಯ್ಬೇಕಪ್ಪ?
ಇನ್ನೂ ಒಂದು ವಾರ ರೀ.
ಇನ್ನೊಂದು ವಾರ. ಎಷ್ಟು ಲೀಟರ್ ಹಾಲು ಕೊಡೋದು ಅಂದಾಜು?
3 ಲೀಟರ್ ಕೊಡುತ್ತೆ.
ವೆರಿ ನೈಸ್, 3 ಲೀಟರ್. ಆಮೇಲೆ ಈಗ ಇದು ಎಷ್ಟನೇ ಹೆಸರು ಕರ ಏನಾದ್ರು ಈ ಹಿಂದೆ ಇಳಿದಿದ್ದು ಏನಾದ್ರು ಮಾಹಿತಿ?
ಹೋರಿಕರ ಹಾಕಿ.
ಹೋರಿ ಕರ. Last final rate?
Final 44 ಬಂದ್ರೆ ಕೊಡ್ತೇವೆ.
44 ಬಂದ್ರೆ ಕೊಡ್ತಾರೆ ನೋಡ್ರಿ. ಇಲ್ಲಿದೆ ಕಿಲಾರಿ. ನಂಬರ್ ಕೇಳ್ತಾರೆ ಜನ, ಬೇಕು ಅಂದ್ರೆ ಹೇಳ್ಬಿಡಿ ನಂಬರ್ ಹಂಗೆ.
ಹ್ಞೂ ರೀ. 9482 5522 14.
9482 5522 14. ನಿಂದೆ ಮಾ ವಿಡಿಯೋ ನೋಡಿಲ್ಲಿ. ನಲ್ವತ್ತ ಎಷ್ಟಕ್ಕಾಯ್ತು?
44.
44ಕ್ಕೆ ಆಯ್ತಲ್ಲ. ಜರ್ಸಿ ಚೆನ್ನಾಗಿತ್ತು. ಈ ತರ ಹಸುಗಳು ಚೆನ್ನಾಗಿ ಹಾಲು ಕೊಡ್ತಾವೆ, ಹಿಂಗ್ ಇರ್ತಾವಲ್ಲ, ಹಿಂಗೆ ಬಾಲ ಕುದುರೆ ಬಾಲ ತರ ಬರ್ತಾವಲ್ಲ ಅಂತಾವು, ಚೆನ್ನಾಗ್ ಬರ್ತಾವ.
ಇವೆಲ್ಲ ರೈತರ ಮನೆಗೆ ಸೆಟ್ ಆಗ್ತವೆ ಸರ್. ಹಾ, ಸೆಟ್ ಆಗ್ತವೆ. ಈಗ ನೀನು ಬಿಸ್ ಕರ್ಕೊಂಡೋಗಿ ಮೇಸಕ್ ಹೋದೆ ಅಂದ್ರೆ ಕೆಲವು ಹೋಗೋದಿಲ್ಲ, ಇವು ಹೋಗ್ತವೆ ಇವು.
ದಡಾಡ್ತತ್ರ.
ಹಾ ಹಾ, ಇವು ಹೋಗ್ತವೆ, ನಡ್ಡಿ ಇಲ್ಲ.
ಇವ ಹೆಚ್ಚ ಕುಂತವ್ರಿ, ಅವ್ ನಡೆಯಲ್ಲ.
ಹೌದು ಹೌದು.
ಅವ್ ಏನಾದ್ರ ಅಲ್ಲೇ ಮನ್ಯಾಗ ಅವ್ ಅಲ್ಲೇ.
ಹ್ಮ್ ಹ್ಮ್ ಹ್ಮ್.
ಇವೆಲ್ಲ ಹಳ್ಳಿ ಹೆಣ್ಮಕ್ಳು ಇದ್ದಂಗ.
ಓ, ಫೇರ್ ಅಂಡ್ ಲವ್ಲಿ ಪೌಡರ್ ಮೇಕಪ್ ಇಲ್ಲ ಇದಕ್ಕೆ.
ಎಲ್ಲ.
ಹುಷಾರಪ್ಪ. ಈಗ ಹೋಗ್ಲಿ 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 ಹೋಗ್ಲಿ. ಎಷ್ಟನೇ ಸುಲಿತ್ತಣ್ಣ ಇದು?
ಮೂರನೇ ಸೋಲು.
ಮೂರನೇ ಸುಲ. ಓಕೆ, ಚೆನ್ನಾಗಿದೆ, ಹೋಗ್ಲಿ, ಒಳ್ಳೇದಾಗ್ಲಿ.
ಕೊಟ್ರೆ.
ಏ ಬರ್ರಿ ಸರ್, ಹೋಗೋಣ. ಇನ್ನೊಂದು ರೆಡ್ ಅಂಡ್ ಜೆರ್ಸಿ ಇದೆ. ನಮ್ ಸೌಕರ್ ನೀವ್ ತಗೊಂಡ್ರ ಸೌಕರ್ಯ? ನೋಡ್ರಿ, ನಮ್ ಯಜಮಾನ್ರು ಇದಾರಲ್ಲ. ಹಬ್ಬ ಜೋರೈತ ಯುಗಾದಿ?
ಹ್ಞೂ, ಐತಿ.
ಓಕೆ, ಹಬ್ಬ ಹೊಸ ಹಬ್ಬಕ್ಕೆ ಒಂದು ಹೊಸ ವರ್ಷದ ಸಂದರ್ಭದಲ್ಲಿ ಒಂದು ಹೊಸ ಹಸು ನಿಮ್ ಮನೆಗೆ ಅಥವಾ ಬೇರೆ ಯಾರಿಗ ಕೊಡ್ಸಿದೀರಾ?
ಹ್ಮ್. ಇಲ್ರಿ.
ನೀವೀಗ ನಿಂತ್ಕೊಳ್ರಿ ಹಸುಗಳ ಹತ್ರ, ಹಂಗೆ ಹಸು ಹತ್ರ ನಿಂತ್ಕೊಳ್ರಿ ಒಂದ್ ಫೋಟೋ ನಿಂತ್ಕೊಳ್ಳಿ.
ಬಾ.
ನೋಡ್ರಿ ಯಜಮಾನ್ರು, ಎಷ್ಟು ಖುಷಿ ಇದೆ, ಸಂತೋಷ ಐತಿ. ಒಂದು ಹೊಸ ವರ್ಷಕ್ಕೆ ಒಂದ್ ಒಳ್ಳೆ ಹಸು ಐತೀನಿ ಅಂತ ಒಯ್ದಾಗ ಚೆನ್ನಾಗ್ ಆಗ್ಬೇಕು, ಅದೇ ಇಂಪಾರ್ಟೆಂಟ್. ಯಾವ ಊರು ಯಜಮಾನ್ರದು?
ಅರ್ಪಣೆ ಅರ್ಪಣೆ.
ಹರಪನಹಳ್ಳಿಯಿಂದ ಬಂದಿದ್ರಾ? ಓಕೆ, ಎಷ್ಟು ತಗೊಂಡ್ರಿ?
31ಕ್ಕೆ ತಗೊಂಡ್ವಿ.
31,000. ಪರವಾಗಿಲ್ಲ ಬಿಡ್ರಿ, ಚೆನ್ನಾಗ್.
ಹಾಂ,
ಎಷ್ಟ್ ಲೀಟರ್ ಹಾಲು ಕೊಡುತ್ತೆ ಅಂದ್ರೆ ಏನಾರ ಅಂದ್ರ?
ಅವ್ರು ಅಂದ್ರಿ.
ಹಾ,
ನಮಗೊಂದು 4 5.
ಏನ್ ಅಡ್ಡಿ ಇಲ್ಲ, ಏನಿಲ್ಲ, ಚೆನ್ನಾಗಿ ನೀವ್ ಹೆಂಗ್ ಮೇಯಿಸ್ತೀರ ಅದ್ರ ಮೇಲೆ ಈಗ.
ಹೌದಲ್ರಿ? ಅಲ್ಲ, ಮೇಸದೇನ್ರಿ.
ಹಾ, ಗಬ್ಬ ಐತಲ್ಲ ಈಗ?
ಹ್ಞೂ, ಗಬ್ಬ ಐತಿ.
ಹಲ್ಲು ಏನ್ ಮಾಡಿರ್ಬೋದು?
ಹ್ಞೂ, ಆರಲ್ಲ ಇದೈತಿ ಕಡೆಯಲ್ಲಿ ಇದೆ.
ಆರಲ್ಲ ಆರಲ್ಲ ಆರಲ್ಲ, ಈ ಕಡೆ ಹಲ್ಲಿಗೆ ಐತಿ.
ಹ್ಞೂ
ನೆಕ್ಸ್ಟ್ ಅಷ್ಟೊತ್ತಿಗೆ ಕಂಪ್ಲೀಟ್ ಆಕತಿ, ಏನ್ ಪ್ರಾಬ್ಲಮ್.
ಹ್ಞೂ, ಐತಲ್ರಿ.
ಹ್ಮ್ ಹ್ಮ್ ರೆಡ್ ಅಂಡ್ ಚೌಲ್ರಿ ಚೆನ್ನಾಗೈತಿ. ಏನೇ ಅಂದ್ರೆ ನಾವು ಒಯ್ದಾಗ ನಾವ್ ಹೆಂಗ್ ಮೇಯಿಸ್ತೀವಿ ಅದ್ರ ಮೇಲೆ ಇರ್ತತೆ.
ಏ, ಮೇಸ್ತವ್ರಿ.
ಹಾ, ಈ ತರದವೇ ಚೆನ್ನಾಗ್ ಬರೋದು.
ಹ್ಞೂ ಹ್ಞೂ ಹ್ಞೂ
ಮನೆಗೆ ಹೋಯ್ತೀವಲ್ಲ, ಒಂದ್ ಅರ್ಧ ಲೀಟರ್ ಹೆಚ್ಚು ಕಡಿಮೆ ಆಗ್ಬೋದು.
ಹ್ಞೂ.
ಚೆನ್ನಾಗ್ರ ನೀವೇ ತಗಂತೀರಿ, ಮತ್ ಬೇರೆ ಕೊಟ್ಬಿಡ್ತೀರಾ, ಹೆಂಗ್ ಸಾಕ್ತೀರಿ?
ಹೌದು ಸರ್. ಕೊಡ್ತಾವಿ.
ಹಾ, ಬೋಡಿ ಚೆನ್ನಾಗಿತ್ತು, ಒಳ್ಳೆ ಆಯ್ಕೆ ಮಾಡಿ ಮನೆ. HF body.
ಗಡ ಗಡ ಮಾತಾಡ.
ಹಾ, ಬೇಗ ಬೇಗ ಆಯ್ತಡಿ 2 ನಿಮಿಷ. ಈ ಚೆನ್ನಾಗಿರೋ ಹಸುಗಳನ್ನ ತೋರ್ಸ್ಲಿಲ್ಲ ಅಂದ್ರೆ ಬೇಜಾರಾಗತ್ತೆ ನಮ್ಗೆ.
ಏ ತಮ್ಮಗಲ ಗಾಡಿನ
ತೊಟ್ಟು ಅಷ್ಟೇ, ಬಿಡಿ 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 ಹಂಗೆ.
ಅದೇ ಲಾಗೇಜ್ ಲಗೇಜ್ ಜನ ಆತಾನೆ. ಲಾಜಾರ ದೇತಾ ಜಾನ್.
ಸೌಕರ್ಯ ನೋಡ್ರಿ, ಇವ್ರೇ ನಮ್ ಸೌಕರ್ಯ. ಚೆನ್ನಾಗೈತಿ. ಹೆಂಗ್ ಎಷ್ಟಕ್ಕಾಯ್ತು?
ಆಯ್ತು ಸರ್. 65,000 ಸರ್.
65,000ಕ್ಕೆ. ಎಷ್ಟನೇ ಸೂಲು?
60. ನಿಮ್ಮ ಇದು ಎರಡನೇದ್ರಿ.
ಎರಡನೇ ಗಬ್ಬನ?
ಗಬ್ಬರಿ ನಾಲ್ಕಲ್ಲ.
ನಾಲ್ಕಲ್ಲ. ಎಷ್ಟು ಲೀಟರ್ ಹಾಲು ಕೊಡ್ಬೋದಣ್ಣ?
6 ಲೀಟರ್ ಅಣ್ಣ. ಅವ್ರು ಹೇಳ್ಯಾರ, ನಾವು ಏಟ್ ಬರ್ತತ, ಒಂದ್ 8 ಬರ್ಬೋದು, 5 ಬರ್ಬೋದು.
6 ಲೀಟರ್, 6 ಲೀಟರ್. ಹಾ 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 ಓಕೆ ಓಕೆ.
ಪಕ್ಕ 5ರಿಂದ 6 ಲೀಟರ್.
ಒಂದು ಹಸು ಖರೀದಿ ಆಗಿದೆ, ಒಂದು 60 ಪ್ಲಸ್ ಗೆ ಚೆನ್ನಾಗಿದೆ.
ಹಾಗೆ.
ಹೋಗ್ಲಿ, ಒಳ್ಳೇದಾಗ್ಲಿ, ಎಷ್ಟೇ ಬರ್ಲಿ ನೀವು ಮೇಯ್ಸೋದ್ರ ಮೇಲೆ ಇರುತ್ತೆ.
ಆಯ್ತು ಸರ್.
ಒಟ್ಟು ಆರೋಗ್ಯವಾಗಿದೆ ಹಸು ಮಾತ್ರ ಚೆನ್ನಾಗಿದೆ.
ಆಯ್ತು.
ಹ್ಯಾಪಿ ರಂಜಾನ್, ಹಬ್ಬ ಚೆನ್ನಾಗ್ ಮಾಡ್ರಿ, ಒಳ್ಳೇದಾಗ್ಲಿ.
ಹಾಂ, ಓಕೆ ಸರ್, ಓಕೆ.
ಓಕೆ, ನೀವೇನ್ ಯುಗಾದಿನಾ?
ಆಯ್ತು ಸರ್.
ಹ್ಯಾಪಿ ಯುಗಾದಿ ಸರ್ ಇಬ್ರಿಗೂ. ರಂಜಾನ್ ಯುಗಾದಿ ಜೋರಾಗಿ ಆಗ್ಲಿ, ಚೆನ್ನಾಗಾಗ್ಲಿ.
ಹೌದು ಸರ್, ಹೌದು ಹೌದು, ಓಕೆ ಓಕೆ.
ಬರೋಣ್ರಾ? ಜವಾರಿ ಜರ್ಸಿ ಮಿಕ್ಸ್ ಅಣ್ಣ.
ಚೆನ್ನಾಗೈತಲ್ಲ? ಚೆನ್ನಾಗೈತೆ ಚೆನ್ನಾಗೈತೆ ನೋಡುದು. ಜವಾರಿ ಜರ್ಸಿ ಮಿಕ್ಸ್ ಏನಣ್ಣ ಇದು?
ಜವಾರಿ.
ಜರ್ಸಿ ಕ್ರಾಸ್. ಜವಾರಿಗೆ ಮತ್ತು ಜರ್ಸಿಗೆ ಮಿಕ್ಸ್ ಇರುವಂತದ್ದು. 48 ಹೇಳ್ತಾ ಇದ್ರಿ. ಓಕೆ, ಲಾಸ್ಟ್ ಫೈನಲ್ ಬಂದ್ರೆ ಏನಾದ್ರು ಬಿಡೋದು?
45.
45ಕ್ಕೆ ಬಂದೇ ಬಿಡುತ್ತಾರೆ. ಓಕೆ, ನಂಬರ್ ಆರಲ್ಲ?
ಆರಲ್ಲಿ ಐತಿ, ಎರಡನೇ ಸೂಲು. ಚಚ್ಚಲು 4 ಲೀಟರ್ ಹಾಲು ಕೊಟ್ಟೈತಿ.
ಹಾ ಹಾ, ಇದಪ್ಪ ಮತ್ತೆ. ಓಕೆ, ನಿಮ್ ನಂಬರ್ ಕೊಟ್ಬಿಡ್ರಿ ಹಂಗೆ.
74 06 47 45 94.
74 06 47 45 9. ಇಲ್ಲೊಂದಿದೆ, ಇದು ಸಾಯಿವಾಲು ಮತ್ತೆ ಜರ್ಸಿಗೆ ಮಿಕ್ಸ್ ಇದೆ. ಹಿಂಗಿದೆ ನೋಡಿ. ಸಾಹಿವಾಲ್ ಅಣ್ಣ, ಏನ್ ಸಾಹಿವಾಲ್ ಗಿರ್ ಮಿಕ್ಸ್? ಜವಾರಿಯಲ್ಲೇ ಸಾಹಿವಾಲ್ ಗಿರ್ ಎಲ್ಲ ಮಿಕ್ಸ್ ಬಂದಿರೋದೆ. ಅಣ್ಣ ಇಲ್ಲಿ ನೋಡ್ರಿ, ಏನ್ ರೇಟ್ ಹೇಳ್ತೀರಿ ಹೇಳ್ರಿ ಬೇಗ.
50,000 ಹೇಳಿದ್ರಿ ಸರ್.
50,000. ಎಷ್ಟನೇ ಸೂಲು, ಹಲ್ಲು, ಗಬ್ಬ?
ಎರಡನೇ ಸೋಲು, ಆರನೇ ಹಲ್ಲ.
ಆರನೇ ಹಲ್ಲು. ಎಷ್ಟ್ ಲೀಟರ್ ಹಾಲು ಕೊಟ್ಟಿತ್ತು?
5.
5 ಲೀಟರ್. ಲಾಸ್ಟ್ ಫೈನಲ್ ಹೇಳ್ಬಿಡ್ರಿ ಅಣ್ಣ. ಏನ್ 45 ಬಂದ್ರೆ ಕೊಡ್ತಾರೆ.
ಫೈನಲ್ 45.
ಓಕೆ, ಇಲ್ಲಿ ನೋಡ್ರಿ ಅಣ್ಣ. ಅಣ್ಣ ಯಾವ ಊರು ನಿಮ್ದು?
ನಮ್ದು
ಹಾನ್ಸ್ಬಾವ್. ಹೆಸರು?
ಹೆಸರು ನೂರಮದ್.
Noor Ahmed sir, 100 Ahmed sir. ಮತ್ತೇನ್ ಸರ್, ಆರಾಮಲ್ಲ? ಓಕೆ, ನಿಮ್ ನಂಬರ್ ಕೊಡ್ರಿ sir.
96 32 64 1239.
96 32 64 1239. Thank you sir, thank you so much. ಒಂದು ಭಾಗ ಇದೆ. ಹೌದಾ? ಹೆಂಗೆ ಆಗಾಗ್ತದೆ?
ವಾರಕ್ಕೊಂದ್ಸರಿ ಪಾಲಿ ಹಾಲು.
ಹಾ, ಜರ್ಸಿ ಇದೆ. ಗಬ್ಬ ಇದೆ. ಓಕೆ, ಗಬ್ಬ ಇದೆ ಅಂತ ಜರ್ಸಿ ಇದು. ಹಂಗೆ ಚೆನ್ನಾಗಿದೆ ಜರ್ಸಿ ಇದು. ಅದೇ ಅದೇಪ್ಪ, ಗೊತ್ತಾಯ್ತು ಗೊತ್ತಾಯ್ತು. ಸೌಕರ್ಯ, ಈ ಲಾಸ್ಟ್ ಏನ್ ರೇಟ್ ಕೊಡ್ತೀರಾ?
ಲಾಸ್ಟ್ 35 ರೀ.
35. ಹಲ್ಲು ಏನ್ ಮಾಡಿತ್ತು ಇದು? ಹಲ್ಲು ಹಲ್ಲು
ಹಲ್ಲು ಹಂಗ ಬಾಯ್ಬಿಟ್ಟೈತಿ.
ಬಾಯ್ಗುಡಿ ಹಲ್ಲು. ಹೌದು, ಮಾಲ್ ಚೆನ್ನಾಗೈತಿ. ನೀವು ನಮ್ದು ದಾವಣಗೆರೆನೆ. ಓಕೆ, ಲಾಸ್ಟ್ ಹೇಳ್ರಿ ರೇಟು. ಇಷ್ಟಕ್ಕೆ ಬಂದ್ರೆ ಬಿಟ್ಬಿಡ್ತೀನಿ ಪ್ರಾಮಾಣಿಕವಾಗಿ ಅಂತ ಹೇಳಿ. ಒಂದ್ ಎಷ್ಟು 30ಕ್ಕೆ ಐತಾ?
35 ಹೇಳಿ ಕೇಳ್ರಿ ನೀವು ಒಂದ್ ಮಾತು.
ಓಕೆ, ಇನ್ನೇನ್ ಇಲ್ಲ ತಗೊಳ್ರಿ, ನಾನೇನ್ ಖರೀದಿ ಮಾಡಲ್ಲ. 30 35 ಬಂದ್ರೆ ಲಾಸ್ಟ್ ಎಲ್ಲ ತಗೋಬೋದು ಅತ್ಲಾಗೆ. ಏನನ್ನ ತಗೋಬೋದಲ್ಲ, ನಡೀಲಿ.
ಮಾತು ಚಲೋ ಐತಿ.
ಚೆನ್ನಾಗೈತೆ ಮಾಲ್, ಚೆನ್ನಾಗೈತೆ. ಸ್ನೇಹಿತರೆ, ನಮ್ಮ ಸಬ್ಸ್ಕ್ರೈಬರ್ ತುಂಬಾ ಖುಷಿ ಆಯ್ತು. ಬ್ರದರ್, ಹೆಸರು ಗೊತ್ತಾಗ್ಲಿಲ್ಲ.
ಅಜಯ್ ಅಂತಂದ್ರೆ.
ಅಜಯ್ ಕುಂಚೂರ್ ಅಂದ್ರಲ್ಲ?
ಹಾ.
ಕುಂಚೂರ್ ಎಲ್ಲಿ ಬರುತ್ತೆ ಕುಂಚೂರ್ ಅದು?
ಹೋಗಲ್ಲ ಮುಂದೆ.
ಹಾ, ಹಲ್ವಲ್ಲ.
ಹೋಗಲ್ಲ.
ನೋಡ್ತೀರಾ ನಮ್ ವಿಡಿಯೋಸ್?
ಏ, ವಿಡಿಯೋ ಚೆನ್ನಾಗ್ ಬರ್ತದೆ.
ಚೆನ್ನಾಗ್ ಬರ್ತಿದೀಯಾ?
ಹಾ.
ಎನಿವೆ, ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ನಮ್ಗೆ ಅದೇ ಇಷ್ಟ.
ಏ, ಇಲ್ಲ, ಚೆನ್ನಾಗ್ ಬರ್ತದೆ.
ಹಾ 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 thank you, thank you so much brother.
ಡೈಲಿ ನೋಡೇ ಮಗ. ಚೆನ್ನಾಗ್ ಬರ್ತದೆ.
ಒಳ್ಳೇದಾಗ್ಲಿ.
ಹೌದು ಹೌದು.
Happy Ugadi.
ಹೌದು.
Thank you, thank you. ಇನ್ನೊಂದು ಜರ್ಸಿ ಇದೆ, ಹಿಂಗಿದೆ. ಸರಿ ಸರಿ ಸರಿ. ಜರ್ಸಿಗೆ ಏನ್ ರೇಟ್ ಹೇಳ್ತಾ ಇದ್ದೀರಿ?
ರೇಟ್ 25,000 ಹೇಳ್ತದ.
25,000. ಎಷ್ಟನೇ ಸೂಲಣ್ಣ ಈಗ ಅದು?
ಮೂರನೇ ಸಲ ಬರ್ತಾರೆ.
ಓಕೆ, ಗಬ್ಬನ ಈಗ?
ಇಲ್ಲ, ಹಾಲು ಈಗ.
ಹಾಲು 4.5 ಲೀಟರ್ ಹಾಲು ಐತಿ.
4.5 ಲೀಟರ್ ಹಾಲು ಐತಿ.
ಲಾಸ್ಟ್ ಏನ್ ರೇಟ್ ಆಗ್ಬೋದು ಫೈನಲ್?
22 ಬಂದು ಕೊಡ್ತಾನೆ.
ಓಕೆ, 22 ಬಂದ್ರೆ ಕೊಡ್ತಾರೆ. ನಂಬರ್ ಬೇಕು, ಇನ್ನೊಮ್ಮೆ ಹೇಳ್ಬಿಡಿ.
97.
97.
41.
41.
35.
35.
97.
97.
80.
80. ಇದು ನಮ್ಮ ನಂಬರ್ ಅಣ್ಣವ್ರದ್ದು. ಏನಾದ್ರು ಬೇಕು ಅಂದ್ರೆ ನಿಮ್ ಕಾಂಟ್ಯಾಕ್ಟ್ ಮಾಡ್ಬೋದು. ಒಳ್ಳೇದಾಗ್ಲಿ. ಯಾವ ಊರು ಅಂದಿದ್ದು?
ಕಡೂರು, ಕಡೂರು.
Kadur. Okay okay, thank you so much. ಏ, ಬಂದೆ ಬಂದೆ. ಎಲ್ಲ ಇವತ್ತು ಇದು ಹಸುಗಳು ಇದಾವೆ, ಸ್ವಲ್ಪ ಜನನು ಕಡಿಮೆ ಇದಾರೆ. ಅಣ್ಣವ್ರು ಇಲ್ಲಿ ನಿಂತಿದಾರಲ್ಲ. ಕಡಿಮೆ ರೇಟಿನ HF ಅಣ್ಣವ್ರು ಹೇಳ್ತಿರೋದು. ಅಣ್ಣ, ಎಷ್ಟನೇ ಸೂಲಲ್ಲಿ ಇತ್ತಿದು?
ಸೆಟಲ್ ಮಾಡಕ್ಕೆ ಇದು.
ಚೊಚ್ಚಲು ಮಾಡ್ಕನ?
ಹಾ, ಕೆಟ್ಟ ಆಕಳ.
ಹಾ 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 ಗಬ್ಬಲ್ಲ ಅಲ್ಲ, ತಯಾರಿ ಮಾಡ್ಸ್ಕೋಬೇಕು ಇದನ್ನ. ಮನೆಗೆ ಹೋಗಿ ಚೆನ್ನಾಗಿ ತಯಾರಿ ಮಾಡ್ಸ್ಕೊಂಡ್ರೆ ಎಷ್ಟು ಲೀಟರ್ ಹಾಲು ಕೊಡ್ತೈತಿ?
ಹಾ. 4 ಕೊಡ್ತೈತಿ.
4 ಕೊಡ್ತೈತಿ. ಚೊಚ್ಚಲ ಇದೆ. ಮನೆಗೆ ಹೋಗಿ ನೀವು ತಯಾರಿ ಮಾಡ್ಕೊಳ್ಳೋದಾದ್ರೆ ಇದು ತಗೋಬೋದು. ಎಷ್ಟು ಅಂದ್ರೆ ಲಾಸ್ಟ್ ಅಮೌಂಟ್?
31 ಬಿಡ್ತೀವಿ.
30 30 ಅಂದ್ರೆ ಬಿಡ್ತಾರಪ್ಪ. ಯಾವ ಊರು ಅಣ್ಣವ್ರದ್ದು?
ಕುಲಂಬಿ.
ಕುಲಂಬಿನಾ? ಕುಂದೂರ್ ಕುಲಂಬಿ.
ಹಾ.
ಓಕೆ, ನಂಬರ್ ಕೊಟ್ಬಿಡಿ ಅಣ್ಣ.
ಹಾ.
ನಂಬರ್ ಹೇಳಿ ನಿಮ್ದು.
95.
95.
91.
91.
75.
75.
14 19.
14 19. ಓಕೆ, ಇದು ಅಣ್ಣವ್ರದ್ದು ನಂಬರು. ಕುಲಂಬಿ ಅವರು, ಹೊನ್ನಾಳಿ ತಾಲೂಕು. ಇಲ್ಲೊಂದಿದೆ ಜರ್ಸಿ. ಸ್ವಲ್ಪ ಹಂಗೆ ಮೂವ್ ಇದು ಮಾಡ್ತೀನಿ. ಜರ್ಸಿ ಏನ್ ಹೇಳ್ತಿದ್ಯಪ್ಪ ರೇಟ್?
40,000 ಹೇಳಿದ್ವಿ.
40. ಕೊಡೋದು ಹೇಳಮ್ಮ.
32 ಬಂದು ಕೊಡ್ತೇವೆ.
32 ಬಂದ್ರೆ ಕೊಡ್ತಾರೆ, 30 ಬಂದ್ರೆ ಹಿಂಗಿದೆ. ಅಯ್ಯೋ ಅಪ್ಪು, ಹುಷಾರು. ನಿನ್ ಸರಿ ಹಸು ಕಾಣ್ಲಿ ಸ್ವಲ್ಪ. ಹಾ, ಜರ್ಸಿ ಇದೆ ವೈಟ್ ಅಲ್ಲಿ.
ಎಷ್ಟನೇ ಸೂಲ್ ಅಪ್ಪಾಜಿ?
ಈಗ ಮೂರನೇದ್ರಿ.
ಮೂರನೇದು ಹೇಳಿದ್ರೆ.
ನೋಡ್ರಿ.
ಓಕೆ, ಹಲ್ಲು ಏನ್ ಮಾಡಿತ್ತಂದ್ರೆ?
ಕಡೆ ಅಲ್ರಿ.
ಕಡೆ ಹಲ್ಲು. ಒಂದ ಹಾಲಿಂದ ಏನಿದೆ ಭರವಸೆ?
ನೋಡ್ರಿ ಹಾಲು.
ಓಕೆ, ಗಬ್ಬ ಅಲ್ಲ, ಹಾಲು ಎಷ್ಟು ಲೀಟರ್ ಕೊಡ್ಬೋದು ಅಂತ?
ಗಬ್ಬ. ಒಂದ್ 4 ಲೀಟರ್ ಬರ್ತೈತ್ರಿ.
ಅಪ್ಪಿ, ನಿಮ್ಮ ಹೆಸರು, ಊರು, ಫೋನ್ ನಂಬರ್.
ಹೊಳೆ ಇಟ್ಟಿಗಿರಿ.
ಹಾ, Okay, number?
ಊರು. 63 62 60 29 44.
ಹ್ಮ್ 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 Thank you ಅಪ್ಪ, thank you so much. ಹಸು ಬೇಗ ಸೇಲ್ ಆಗ್ಲಿ, ಒಳ್ಳೇದಾಗ್ಲಿ. ಜೆರ್ಸಿ. ಹ್ಯಾಪಿ ಯುಗಾದಿ. ಪರ್ಸಮಣ ಹಬ್ಬ ಜೋರೈತ್ ನೋಡ್ರಿ. ನಮ್ ಪರ್ಸಣ್ಣ ಸಿಕ್ಕರೆ ಹಬ್ಬ ಮಾಡೋದ್ ಬಿಟ್ಟು ಇವ್ರು ಹಸು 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 ಖರೀದಿಗೆ ಬಂದಿದ್ದಾರೆ.
ಹಬ್ಬ ಮಾಡ್ತಾವ ಉಗಾದಿ. ಹಾ, ಅವ್ರು ನಮ್ಮೂರ ಕರೀಂ ಸಾಬ್.
ಅಣ್ಣವರು, ಅವ್ರ ಹೆಸರು? ಕರೀಂ ಸಾಹೇಬ್ರು. ಇಲ್ಲೇ ರಂಜಾನ್ ಯುಗಾದಿ ಎರಡು ಇಲ್ಲೇ ಆಗ್ತಾ ಇದೆ.
ಎರಡು ಕೂಡ ಮಿಕ್ಸಡ್ ಡನ್.
ಕರೀಂ ಅಣ್ಣಂದಾಗ್ಲಿ ಪರ್ಸಣ್ಣಂದಾಗ್ಲಿ ನಿಮ್ಮಿಬ್ರಿಗೂ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾ, ಶುಭಾಶಯಗಳು.
ಹಬ್ಬ ಚೆನ್ನಾಗ್ ಮಾಡ್ಲಿ.
ಬಾಯ್. ಎಲ್ಲ ಬರ್ತಾವ, ಎಲ್ಲ ಬರ್ತಾವ ಕ್ಲೀನ್.
ಬಂಗಾರ, ಏನ್ ಹೇಳ್ತೀಯ ಹಸುಗೆ?
38,000 ಹೇಳ್ತಾನೆ.
38,000. ತಲೆ ತಿರ್ಗ್ಸಮ್ಮ, ಇಲ್ಲಿ ನೋಡಮ್ಮ, ಸೆಲ್ಫಿ ತಕತ್ತಾ ಇದೀವಿ, ನೀನ್ ಹಂಗ ಆಕಡೆ ತಿರ್ಕೊಂಡ್ರೆ ಹೆಂಗೆ ನೋಡಿಲ್ಲಿ. ಇದಕ್ಕೆ ಕೇವಲ 35,000 ಹೇಳ್ತಾನೆ ನಮ್ಮ ಹುಡುಗ. ಎಷ್ಟನೇ ಸೂಲಪ್ಪ ಇದು?
ಕರ ಹಾಕಿದ್ರಿ ಎರಡನೇ ಸೋಲು.
ಎರಡನೇ ಸೂಲ. ಹಲ್ಲು ಏನ್ ಮಾಡಿತ್ತಿದ?
ಕಡೆಯಲ್ಲ.
ಓಕೆ, ಈಗ ಫುಲ್ ಲೋಡ ಗಬ್ಬನ?
ಹಾ, ಫುಲ್ ಲೋಡ್.
ಇನ್ ಎಷ್ಟ್ ದಿನ ಕಾಯ್ಬೇಕಮ್ಮ?
ಇನ್ನೊಂದ್ ವಾರ.
ಓಕೆ, ನಂದು ವಾರ. ಲಾಸ್ಟ್ ಫೈನಲ್ ರೇಟ್ ಅಂದ್ರೆ ಏನ್ ಬಿಟ್ಕೊಡ್ತೀಯ?
ಒಂದ್ ಹೆಚ್ಚು ಕಮ್ಮಿ ಒಂದ್ 35.
ಹಾ, ಓಕೆ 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 35ಕ್ಕೆ ಬಿಟ್ಕೊಡ್ತಾರೆ. ಲಾಸ್ಟ್ಗೆ ಒಂದ್ ನಾನ್ ಏನ್ ಅನ್ಕೊಂಡ್ರೆ ಒಂದ್ 25-30ಕ್ಕೆ ಸಿಗುತ್ತೆ ಅನ್ಕೊಂಡೆ.
ಹಾ, ಸಿಗುತ್ತೆ ಸಿಗುತ್ತೆ, ಒಂದ್ 32.
ಓಕೆ, ನೋಡು. ಓಕೆ, ಆ ಲೆವೆಲ್ಗೆ ಇದೆ. ನಂಬರ್ ಕೊಟ್ಬಿಡ್ತೀನಿ ಇನ್ನೊಂದ್ಸತಿ.
96 86 28 06 92.
96 86 28 06 92.
Sampath.
Sampath, Honnali ಅಲ್ಲ?
ಮಲೆಬೆನ್ನೂರು.
ಮಲೆಬೆನ್ನೂರು. ಓಕೆ, ಮಲೆಬೆನ್ನೂರು, ಹರಿಹರ ತಾಲೂಕು, ದಾವಣಗೆರೆ ಜಿಲ್ಲೆ.
ದಾವಣಗೆರೆ ಜಿಲ್ಲೆ.
Thank you so much ಚಿನ್ನ, ಒಳ್ಳೇದಾಗ್ಲಿ, ಆದಷ್ಟು ಬೇಗ ಸೇಲ್ ಆಗ್ಲಿ, ಹಬ್ಬ ಚೆನ್ನಾಗಾಗ್ಲಿ.
ಓಕೆ.
ಹ್ಯಾಪಿ ಯುಗಾದಿ ಕಣಪ್ಪ.
ಓಕೆ, same to.
Happy Ugadi boss. Okay ಸ್ನೇಹಿತರೆ, ಅಂದಾಗ ಮಾರ್ಕೆಟ್ ಇನ್ನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಹಸು ಏನ್ ರೇಟ್. ಇಲ್ಲೊಂದು ಕರು ಕಟ್ಟಿದ್ರಲ್ಲ, ಅವ್ರು ಇಲ್ಲೇ ಇದಾರೆ, ಅವ್ರನ್ನ ಮಾತಾಡ್ಸ್ಬಿಡ್ತೀನಿ ತಡ್ರಿ. ಬಾರಿ ಫಾಸ್ಟ್ ಹೋಗ್ತಾ ಇದಾರೆ. ಸ್ನೇಹಿತರೆ, ಇದು ಕೇವಲ 15,000ಕ್ಕೆ ಆಗಿರುವಂತದ್ದು. ಎಷ್ಟು, ಒಂದ್ ವರ್ಷದ ಐತಾ ಇದು? 2 ವರ್ಷದ್ದು. ಇನ್ನೊಂದ್ 6-7 ತಿಂಗಳು ಕಟ್ಟಿಸ್ತೀರಿ.
ಇನ್ 2 ತಿಂಗಳ.
ಓಕೆ ಓಕೆ, ಸ್ವಲ್ಪ ಚೆನ್ನಾಗಿ ಮೇಯ್ಬೇಕಣ್ಣ ಮರೆ.
ಹಾ,
ಯಾವ ಊರಿಗೆ ಹೋಗ್ತಿರೋದು?
ಕಮ್ದೋಡು.
ಕಾಮದೂಡ, ರಾಣೆಬೆನ್ನೂರು. ಹೆಸರು ಬಾರಿ ಚಂದ ಐತಿ, ಕಾಮದೂಡ ಅಂತ.
ಕಮದೋಡು.
ಕಾಮದೋಡು. ಓಕೆ ಓಕೆ, 16,000 ಕೊಟ್ರೆ ನನಗೆ ಎಕ್ಸ್.
ನೀವು 16,000 ಕೊಡ್ರಿ, ಕೊಟ್ಟ ಬಿಡ್ದ ನಿಮಗೆ.
ಅಯ್ಯಪ್ಪ, ನಾ ವಿಡಿಯೋ ಮಾಡ್ಕೊಂಡು ಹೋಗ್ತೀನಪ್ಪ, ಕಟ್ಟಕ್ ಜಾಗ ಇಲ್ಲ ನಮ್ಮ ಮನೆಗೆ. ಓಕೆ ಓಕೆ, thanks ಅಪ್ಪ, ಹುಷಾರು. ಓಕೆ ಸ್ನೇಹಿತರೆ, ಇಲ್ಲೊಂದು ಹಸು ಏನಿದೆ HF ಬಿಸ್ತಾ ಇದಾರಲ್ಲ, ಅದು 70ಕ್ಕೆ ಆಗಿದೆ ಅಂದೆ. ಎಷ್ಟನೇ ಸೂಲ್ ಗೊತ್ತೈತ ನಿನ್ಗೆ? ಎರಡನೇ ಸೂಲು. ಓಕೆ ಓಕೆ, ನಾನು ಇವ್ರಿಗೆ ಗೊತ್ತೈತೆ ಅನ್ಕೊಂಡೆ ಬಜ್ಜಿ. ಎರಡನೇ ಸೂಲು, ಗಬ್ಬ ಅಲ್ಲ, ಚಂದ ಇದೆ. ಪ್ಯಾಚಸ್ ಎಲ್ಲ ಹಿಂಗಿದೆ. 75ಗೆ ಸೋಲ್ಡ್ ಐತೆ. ಒಂದ್ ಏನಿಲ್ಲ ಅಂದ್ರೆ ಎಷ್ಟು ಲೀಟರ್ ಹಾಲು ಸಿಗ್ಬೋದಿತ್ತ ಅಪ್ಪಾಜಿ? 8ರಿಂದ 10 ಲೀಟರ್ ಸಿಗುತ್ತೆ. ಸೋಲ್ಡ್ ಔಟ್ ಆಗಿದೆ 75. ಸೌಕರ್ಯ ಓಡೋಡಿ ಒಂದ್.